Hi, welcome back to Milana's family Vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ gardening ಬಗ್ಗೆ. ಎಲ್ಲ ಗಾರ್ಡನರ್ಸ್ ಕೂಡ ಫೇಸ್ ಮಾಡುವಂಥ ಕಾಮನ್ ಪ್ರಾಬ್ಲಮ್ ಏನಂದರೆ ಅದು aphids ಮತ್ತು mealybugs. ನಾವು mealybugsನ ಆದಷ್ಟು ಬೇಗ ನಾವು ಇದು ಮಾಡ್ಕೊಳ್ಬೋದು, ಮಿಲಿಬಗ್ಸಿಂದ ನಾವು ಗಿಡಗಳನ್ನು ಪ್ರೊಟೆಕ್ಟ್ ಮಾಡ್ಬೋದು. ಆದರೆ ಈ aphids ಇದೆಯಲ್ಲ, ಅದು ಒಂದು ಸಲ ಬಂತು ಅಂದರೆ ನಮಗೆ ತುಂಬ ಕಷ್ಟ ಅದನ್ನು ಸ ಆ ಗಿಡಗಳನ್ನು ಸರ್ವೈವ್ ಮಾಡ್ಕೊಳ್ಳೋದಕ್ಕೆ. ನೋಡಿ, ಇವಾಗ ನನ್ನ ಇಲ್ಲಿ ನೋಡಿ, ನಾನು ಬದನೆಕಾಯಿ ಗಿಡ ಹಾಕಿದ್ದೆ. ಗಿಡ ಏನೋ ತುಂಬ ಚೆನ್ನಾಗಿ ಬಂದಿದೆ, ಅದೇ ಅಷ್ಟು ಬೇಗನೆ ಅದಕ್ಕೆ ನೋಡಿ aphids ಬಂದು ಕೂತ್ಕೊಂಡಿದೆ. ನೋಡಿ ನೋಡಿ ಇದು ನಮಗೆ ನೋಡುವಾಗ ಹೀಗೆ ಎಲೆಗಳ ಎದುರುಗಡೆ ನೋಡುವಾಗ ಗೊತ್ತಾಗೋದಿಲ್ಲ, ಎಲೆಗಳ ಹಿಂಭಾಗದಲ್ಲಿ ಈ ಥರ ಇರುತ್ತೆ. ಅಂದರೆ ಸರಿಯಾಗಿ ವೆಂಟಿಲೇಷನ್ ಅಥವಾ ನೀರು ಹೋಗದಂಥ ಜಾಗದಲ್ಲಿ ಅಥವಾ ಚೆನ್ನಾಗಿ ಬಿಸಿಲು ಬೀಳದಂಥ ಜಾಗದಲ್ಲಿ ಇದು ಬಂದು ಕೂತ್ಕೊಂಡಿರುತ್ತೆ. ಈ aphids ಇದೆ ಅಲ್ವಾ, ಇದು ಎಷ್ಟು ಬೇಗ ಗ್ರೋತ್ ಆಗಿಬಿಡುತ್ತೆ ಅಂದರೆ ಇವತ್ತು ಒಂದೋ ಎರಡು ಇದ್ದರೆ ನಾಳೆ ಅದು ಮಲ್ಟಿಪ್ಲೈ ಆಗ್ತಾ ಇರುತ್ತೆ. ಅಂದರೆ ಹಂಡ್ರೆಡ್ ಟೈಮ್ಸ್ ಜಾಸ್ತಿ ಆಗುತ್ತೆ. ಅಂದರೆ ಒಂದು ಫುಲ್ ಎಲೆಯನ್ನೇ ಅದು ಕಂಪ್ಲೀಟಾಗಿ ಆವರಿಸ್ಕೊಂಡು ಬಿಡುತ್ತೆ. ಆದ್ದರಿಂದ ನಾವು ಆದಷ್ಟು ಬೇಗ ಅದರಿಂದ ಗಿಡಗಳನ್ನು ಸೇವ್ ಮಾಡ್ಕೊಳ್ಬೇಕು. ಇಲ್ಲಾಂದರೆ ಕಂಪ್ಲೀಟಾಗಿ ನಾವು ಗಿಡಗಳನ್ನೇ ತೆಗಿಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಒಂದು ಚಿಕ್ಕದು ಇದು ಇದ್ದರೂ ಕೂಡ ಅದು ಎಲ್ಲ ಕಡೆ ಆದಷ್ಟು ಬೇಗ ಸ್ಪ್ರೆಡ್ ಆಗಿಬಿಡುತ್ತೆ. ನೋಡಿ, ಇದೆಲ್ಲ ಗಿಡಗಳಿಗೆ ಓವರಾಲ್ ಫುಲ್ ಗಿಡಕ್ಕೆ ಎಫೆಕ್ಟ್ ಆಗಿದೆ. ಆದ ಕಾರಣ ನನಗೆ ಇದನ್ನು ಇನ್ನು ಸರ್ವೈವ್ ಮಾಡಲಿಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ಇನ್ನು ಬೇರೆ ಗಿಡಗಳಿಗೆ ಎಫೆಕ್ಟ್ ಆಗೋದು ಬೇಡ ಅಂತ ಹೇಳ್ಬಿಟ್ಟು ಎಲ್ಲ ಕಿತ್ತಾಕಿದ್ದೀನಿ. ನೋಡಿ, ತುಂಬ ಬೇಜಾರಾಗುತ್ತೆ ಈ ಥರ ನೋಡುವಾಗ. ಎಷ್ಟೊಂದು ಎಫರ್ಟ್ ಹಾಕಿ ನಾವು ಇದು ಮಾಡ್ತೀವಿ, ಬೆಳೆಸಿರ್ತೀವಿ, ಆದರೆ ಏನು ಮಾಡೋದು, ಈ ಥರ ಬಿಟ್ಬಿಟ್ರೆ ಅದು ಬೇರೆ ಎಲ್ಲ ಗಿಡಗಳಿಗೆ ಬೇಗ ಸ್ಪ್ರೆಡ್ ಆಗಿ ಇದು ಮಾಡಿ ತುಂಬ ಪ್ರಾಬ್ಲಮ್ ಮಾಡಿಬಿಡುತ್ತೆ. ಅಂದರೆ ಗಿಡಗಳನ್ನೇ ನಾವು ಮತ್ತೆ ಎಲ್ಲ ಕಿತ್ತಾಕಬೇಕಾಗುತ್ತೆ. ಸೊ ನಾನಿಲ್ಲಿ ಮನೆಯಲ್ಲೇ ಒಂದು ಸೊಲ್ಯೂಷನನ್ನು ಪ್ರಿಪೇರ್ ಮಾಡಿ ನಾನು ಅದಕ್ಕೆ ಸ್ಪ್ರೇ ಮಾಡಬೇಕು ಅಂತಿದ್ದೀನಿ. ಸೊ ಇದು ತುಂಬ ಎಫೆಕ್ಟಿವ್ ಆಗಿದೆ, ನಾನು ನಿಮಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ನಾನು ಹಾಫ್ ಲೀಟರ್ ವಾಟರ್ ಬಾಟಲ್ ತೊಗೊಂಡಿದ್ದೀನಿ, ಅದರಲ್ಲಿ ಸ್ಪ್ರೇ ಬಾಟಲ್. ಅದಕ್ಕೆ ನಾನಿವಾಗ ಹಾಫ್ ಲೀಟರ್ ನೀರು ಹಾಕಿದ್ದೀನಿ. ಸೊ ಇಲ್ಲಿ ನೋಡಿ, ಇದು ಡಿಶ್ ವಾಶ್ ಜೆಲ್. ನಿಮ್ಮ ಮನೇಲಿ ಯಾವ ಡಿಶ್ ವಾಶ್ ಜೆಲ್ ಯೂಸ್ ಮಾಡ್ತೀರಾ ಅದನ್ನೇ ನೀವು ಯೂಸ್ ಮಾಡಿ. ನಾನಿಲ್ಲಿ ವಿಮ್ ಜೆಲ್ ತೊಗೊಂಡಿದ್ದೀನಿ. ಇದನ್ನು ನಾನು ಸುಮಾರು ಒಂದು ಸ್ಪೂನ್, ಹಾಫ್ ಲೀಟರ್ಗೆ ಒಂದು ಸ್ಪೂನ್ ಆಗುವಷ್ಟು ಜೆಲ್ ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬ ಎಫೆಕ್ಟಿವ್ ಇದೆ, ನಾನು ಲಾಸ್ಟ್ ಟೈಮ್ ಕೂಡ ಯೂಸ್ ಮಾಡಿದ್ದೆ. ಸೊ ಇದನ್ನು ಹಾಕಿಬಿಟ್ಟು ಒಂದು ಸಲ ಚೆನ್ನಾಗಿ ಶೇಕ್ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ನೀರು ನೊರೆ ಬಂದಿದ್ರೆ ಚೆನ್ನಾಗಿ ಮಿಕ್ಸ್ ಆಗಿದೆ ಅಂತ ಗೊತ್ತಾಗುತ್ತೆ ನೋಡಿ. ಸೊ ಇದನ್ನು ನಾವು ಇವಾಗ ಎಲ್ಲ ಗಿಡಗಳಿಗೆ ಸ್ಪ್ರೇ ಮಾಡೋಣ. ಫಸ್ಟು ಗಿಡಗಳ ಎಲ್ಲ ಮೇಲ್ಭಾಗಕ್ಕೆ ಚೆನ್ನಾಗಿ ಸ್ಪ್ರೇ ಮಾಡ್ಕೊಳ್ಳಿ.
ಬರೀ ನಾವು ಮೇಲ್ಭಾಗಕ್ಕೆ ಸ್ಪ್ರೇ ಮಾಡಿದರೆ ಸಾಕಾಗಲ್ಲ. ಮೇಯ್ನ್ ಪ್ರಾಬ್ಲಮ್ ಅಂದರೆ ಗಿಡಗಳ ಬ್ಯಾಕ್ ಸೈಡ್ ಬ್ಯಾಕ್ ಸೈಡ್ ಈ aphids ಕೂತ್ಕೊಳ್ಳೋದು. ಆದ ಕಾರಣ ಪ್ರತಿಯೊಂದು ಎಲೆಗೂ ನಾವು ಅದನ್ನು ಟರ್ನ್ ಮಾಡಿಬಿಟ್ಟು ಹಿಂಭಾಗಕ್ಕೆ ಚೆನ್ನಾಗಿ ಸ್ಪ್ರೇ ಮಾಡಬೇಕಾಗುತ್ತೆ. ನೋಡಿ ಇಲ್ಲಿ ಈ ಥರ ಎಲ್ಲ ಎಲೆಗಳಿಗೂ ಮಾಡಬೇಕಾಗುತ್ತೆ. ಇದು ನೋಡಿ, ನಾವು ಎಷ್ಟು ಕೇರ್ ಕೊಟ್ಟರು ಕೂಡ ಈ ಥರದ aphids ಎಫೆಕ್ಟ್ ಆಗ್ತಾ ಇರುತ್ತೆ. ನಾವು ಅಂದರೆ ಕೇರ್ ತಗೊಂಡಿಲ್ಲ, ಇದು ಮಾಡಿಲ್ಲ ಅಂತ ಹೇಳ್ಬಿಟ್ಟು ಬರೋದಲ್ಲ ಇದು. ಇದು ಎಷ್ಟು ಬೇಗ ಅಂದರೆ ನಾನು ಡೈಲಿ ನಾನು ನೋಡ್ತಾ ಇರ್ತೀನಿ, ನನಗೆ ಗೊತ್ತು ಇಂಥ ಗಿಡಗಳಿಗೆ ಅದು ಜಾಸ್ತಿ ಬೇಗ ಅಫೆಕ್ಟ್ ಆಗೋದು ಅಂತ. ಸೊ ನೋಡ್ತಾ ಡೈಲಿ ನೋಡ್ತಾ ಇದ್ದೆ, ಜಸ್ಟ್ ಅಲ್ಲಿ ಇಲ್ಲೊಂದು ಇಲ್ಲೊಂದು ಬರ್ತಾಯಿತ್ತು. ಸೊ ನೆಕ್ಸ್ಟ್ ಡೇ ಬಂದು ನೋಡಬೇಕಾದ್ರೆ ಫುಲ್ ಸ್ಪ್ರೆಡ್ ಆಗಿತ್ತು. ಯಾಕಂದರೆ ಇದು ಅಷ್ಟು ಬೇಗ ಸ್ಪ್ರೆಡ್ ಆಗುತ್ತೆ. ಆದ ಕಾರಣ ನಾವು ಇನ್ನೊಂದೆರಡು ದಿವಸ ಬಿಟ್ಟರೆ ಈ ಗಿಡ ಎಲ್ಲ ನಾನು ಕಿತ್ತಾಕಬೇಕಾಗಿ ಬರ್ತಾಯಿತ್ತು. ಸೊ ಇವಾಗ ನಾನೆಲ್ಲ ನೀಟಾಗಿ ಸ್ಪ್ರೇ ಮಾಡ್ತಾಯಿದ್ದೀನಿ. ಇದೊಂದು ತುಂಬ ಎಫೆಕ್ಟ್ ಆಗಿರುವಂಥ ಸ್ಪ್ರೇ ಅಂತಲೇ ಹೇಳ್ಬೋದು. ನೀವು ಈ ಡಿಶ್ ವಾಶ್ ಬದಲು ಆಲ್ಕೋಹಾಲ್ ರಬ್ ಕೂಡ ಯೂಸ್ ಮಾಡ್ಬೋದು, ಅದು ತುಂಬ ಎಫೆಕ್ಟಿವ್ ಆಗಿರುತ್ತೆ. ಒಂದು ಕಾಟನ್ ಬಾಲಲ್ಲಿ ಆಲ್ಕೋಹಾಲ್ ಸ್ಪಿರಿಟ್ ಅನ್ನು ತಗೊಂಡು ಅದರ ಬ್ಯಾಕ್ ಸೈಡ್ ಎಲ್ಲೆಲ್ಲಿ ಇದೆ ಅಲ್ಲಿ ಅಲ್ಲಿ ಆ ಎಲೆಗಳನ್ನು ಚೆನ್ನಾಗಿ ರಬ್ ಮಾಡಿದರೆ ಆದಷ್ಟು ಬೇಗನೆ ಹೊರಟು ಹೋಗುತ್ತೆ. ಸೊ ನೀವು ಆ ಥರ ಕೂಡ ಟ್ರೈ ಮಾಡ್ಬೋದು. ಸೊ ಈ ವಿಡಿಯೋದಲ್ಲಿ ನಿಮಗೆ ಸ್ವಲ್ಪ ಮಾಹಿತಿ ಸಿಕ್ಕಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.